Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ಮಳೆ ಆದಂಥ ಸಂದರ್ಭದಲ್ಲಿ ಕೊಚ್ಕೊಂಡು ಹೋಗಿರೋದನ್ನು ಕೂಡ ನೋಡಿದ್ದೀವಿ. ಈತ ಶಾಂತಿನಗರದಲ್ಲಂತೂ ಅಲ್ಲೋಲ ಕಲ್ಲೋಲವೇ ಉಂಟಾಗ್ಬಿಟ್ಟಿದೆ. ಮಳೆಗೆ ರಿಚ್ಮಂಡ್ ಟೌನ್ ಅಂತೂ ಭಾರಿ ಅವಾಂತರ ಆಗಿದೆ. ಮಳೆಗೆ ಕಿಲೋಮೀಟರ್ ಗಟ್ಟಲೆ ದೂರ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ನೀರಿನಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಕಾರ್ಗಳು ಹಾಗೆ ಬೈಕ್ಗಳು. ರಸ್ತೆಯಲ್ಲಿ ಹೊಳೆಯಂತೆ ಹರಿದ ಮಳೆಯ ನೀರು. ಪ್ರತಿನಿತ್ಯ ಓಡಾಡುವಂತಹ ರಸ್ತೆನೇ ಅಲ್ಲಿ ಕಾಣದಾಗಿದೆ. ಯಾಕಂದ್ರೆ ರಸ್ತೆ ತುಂಬೆಲ್ಲ ನೀರು. ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಇದು ರಿಚ್ಮಂಡ್ ಟೌನ್ನ ದೃಶ್ಯಾವಳಿಗಳಿದು. ಅಲ್ಲೇ ನಿಂತಿದ್ದಂತಹ ವಾಹನಗಳೆಲ್ಲ ಸಂಪೂರ್ಣವಾಗಿ ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ. ಕಾರ್ ತುಂಬೆಲ್ಲ ನೀರು, ಟೂ ವೀಲರ್ಸ್ ತುಂಬೆಲ್ಲ ನೀರು. ಇನ್ನು ಎಲೆಕ್ಟ್ರಿಕ್ ವಾಹನಗಳಂತೂ ನಿಂತಲ್ಲೇ ನಿಂತು ಜಖಮಾಗೋಗಿದೆ. ಸೈಲೆನ್ಸರ್ ಪೈಪ್ ಒಳಗಡೆ ಎಲ್ಲ ನೀರು ತುಂಬಿ ಇಂಜಿನೆಲ್ಲ ಲಾಕ್ ಆಗಿ ವಾಹನಗಳನ್ನು ಮತ್ತೊಂದು ಬದಿಗೆ ತೆಗೆದುಕೊಂಡು ಹೋಗಲಾರದಂತಹ ಪರಿಸ್ಥಿತಿ. ಜೊತೆಗೆ ಬದಿ ಬದಿ ರೀತಿಯಲ್ಲಿ ಅಲ್ಲಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಯಥೇಚ್ಛವಾಗಿ ಅಲ್ಲಿ ಬಂದಿರೋದ್ರಿಂದಾಗಿ ವಾಹನ ಸವಾರರಂತೂ ಹೈರಾಣಾಗಿ ಹೋಗಿದ್ದಾರೆ. ವೆಹಿಕಲ್ಗಳು ಕೂಡ ಏನು ಓಡಿಸೋದಕ್ಕೂ ಕೂಡ ಕಷ್ಟ ಸಾಧ್ಯ ಆಗ್ತಾ ಇದೆ. ಅಲ್ಲಲ್ಲೇ ಕೆಟ್ಟು ನಿಂತಿರೋದ್ರಿಂದಾಗಿ ವಾಹನಗಳನ್ನು ತಳ್ಕೊಂಡೇ ತುಂಬ ಜನ ಹೋಗ್ತಾ ಇದ್ದಾರೆ. ಇನ್ನು ಫೋರ್ ವೀಲರ್ ಕಾರ್ಗಳನ್ನು ನೋಡ್ತಾ ಇದ್ದೀರಿ. ಇನ್ನು ಸ್ವಿಗ್ಗಿ, ಝೊಮ್ಯಾಟೊ ಅವರಂತೂ ಪಾಪ ಒಂದು ಕಡೆಯಿಂದ ಒಂದು ಕಡೆಗೆ ಆಹಾರ ಪದಾರ್ಥಗಳನ್ನ ಕೊಂಡೊಯ್ತಾ ಇರ್ತಾರೆ. ಅವ್ರಿಗೂ ಕೂಡ ಕಷ್ಟ ಸಾಧ್ಯ. ಮೊನ್ನೆ ಅಷ್ಟೇ ನಮ್ಮ ರಿಚ್ಮಂಡ್ ಟೌನ್ ನಮ್ಮ ಆಫೀಸ್ ಮುಂಭಾಗದಲ್ಲೇ ಸ್ವಿಗ್ಗಿ ಮ್ಯಾನ್ ಒಬ್ಬ ಏಕಾಏಕಿಯಲ್ಲಿ ನೆಲಕ್ಕೆ ಬಿದ್ದಿದ್ದನ್ನು ನಾವು ಗಮನಿಸಿದ್ವಿ. ಅಂದರೆ ಈ ಪರಿಸ್ಥಿತಿ ಅಂದರೆ ಯಥೇಚ್ಛವಾಗಿ ಅಲ್ಲಿ ಮಳೆ ಆಗಿದ್ದರಿಂದಾಗಿ ಒಳಹರಿವು ಕೂಡ ಹೆಚ್ಚಿರೋದ್ರಿಂದಾಗಿ ಬೆಂಗಳೂರು ದಿಗ್ಭ್ರಮೆ ಆಗಿದೆ.